ಗಿಣಿರಾಮ, ನನ್ನ ಮಗನಿಗೆ ಬೇಗ ಒಂದ್ ಒಳ್ಳೆ ಹೆಣ್ಸಿಕ್ಕು. ಸೀತಾ ಮಾತೆ ತರ ಇರೋ ಸೊಸೆ ಯಾವಾಗ ನನ್ ಮನೆ ಕಾಲಿಡ್ತಾಳೆ.
ನೋಡ್ದೆನವ್ವ, ಶಿವ ಬಂದಾನ. ನಿನ್ ಮಗನ ಯೋಗ ಭಾರಿ ದೊಡ್ಡದೈತಿ. ಈ ಮನೆಗೆ ಪಾರ್ವತಿ ಅಂತ ಸೊಸೆ ಬರ್ಬೇಕಾಗಿತ್ತು. ಆದ್ರ ನಿನ್ ಮಗನಿಗೆ ಒಂದು ಚಿಕ್ಕ ದೋಷ ಇರೋದ್ರಿಂದ ಕಂಕಣ ಬಲ ಕೂಡಿ ಬರ್ತಾ ಇಲ್ಲ.
ಏನು, ನನ್ನ ಮಗನಿಗೆ ದೋಷ ಇದೆಯಾ?
ಆ ಹೆದರ್ಬೇಡ ತಾಯಿ, ಎಲ್ಲಾ ದೋಷಕ್ಕೂ ಪರಿಹಾರ ಐತಿ. ನನ್ನಂತವನಿಗೆ ಒಂದ್ ಸೇರ ಅಕ್ಕಿ, 2 ಹಚ್ಚ ಬೆಲ್ಲ, ಬೇಳೆ, ತೆಂಗಿನಕಾಯಿ, 201 ರೂಪಾಯಿ ದಕ್ಷಿಣೆ ದಾನ ಮಾಡಿದ್ರ ಎಲ್ಲಾ ದೋಷನೂ ಕಳಿತೈತಿ.
ಸರಿಯಪ್ಪ, ಈಗ ತಂದ್ಬಿಡ್ತೀನಿ.
ಅಯ್ಯೋ, ಈ ಮಹಾತಾಯಿ ಮನಸ್ಸು ಇಷ್ಟು ದೊಡ್ಡದಾಗೈತೆ ಅಂತ ಮೊದಲ ಗೊತ್ತಾಗಿದ್ರ ಅರ್ಧ ಎಕರೆ ಹೊಲನ ಕೇಳ್ಬೋದಾಗಿತ್ತು. ಮರು ಹಾಕ್ಬಿಟ್ಟಲ್ಲೋ ಪಾಂಡುರಂಗ ವಿಠಲ.
ಕೇಳ್ತ್ಯಾ ಕೇಳ್ತ್ಯಾ, ಬಿಟ್ರೆ ಪೂರ್ತಿ ಆಸ್ತಿನ ಕೇಳ್ತ್ಯಾ. ಹ್ಮ್. ಏನಲ್ಲೇ ಬುರುಡೆರಾಮ?
ಅಲ್ರಿ ಗಿಣಿರಾಮ.
ಗಿಣಿರಾಮ, ನಿನ್ನ ಮುಖದಲ್ಲಿ ಒಂದ್ ದೋಷ ಕಾಣ್ತಿದೆ. ನಿನ್ ಕೈಲಿ ಒಂದ್ ಕಾರ್ಡ್ ತೆಗಿಸ್ತೀನಿ ತಡಿ, ತೆಗಿ. ತಿರುಪತಿ ತಿಮ್ಮಪ್ಪ ಬಂದವನೆ, ಇದ್ರ ಅರ್ಥ ಏನ್ ಹೇಳು?
ಅಂದ್ರ ಸಿರಿ ಬರ್ತೈತಿ ಅಂತ.
ಅದು ನಿನ್ ಲೆಕ್ಕಾಚಾರ, ನನ್ ಲೆಕ್ಕಾಚಾರ ಹೇಳ್ತೀನಿ ಕೇಳು. ಇನ್ನೊಂದ್ಸಲ ನೀನ್ ಮನೆ ಕಾಲಿಟ್ರೆ ನನ್ ತಾಯಿ ಪರ್ಸನ್ ಜಾಗ ಖಾಲಿ ಮಾಡ್ಲಾ ಅಂದ್ರೆ ತಿಮ್ಮಪ್ಪ ನಿನ್ ಕೂದ್ಲು ಅರ್ಕೆ ತಗೋತೇನೆ, ನಾನು ನಿನ್ ಕೈ ಕಾಲು ಅರ್ಕೆ ತಗೋತೀನಿ. ಆಹಾ, ಲೋ ಗಿಣಿರಾಮ, ಕಾಡಲ್ಲಿ ಆಯಾಗ ಹಾರಾಡ್ಕೊಂಡಿರ್ಬೇಕಾದ್ ನಿನ್ನ ಪಂಜರದಲ್ಲಿ ಕೂಡಕ್ಕೆ ಅಮಾಯಕರನ್ನ ಹಾಳು ಮಾಡ್ತೇನೆ. ಇಂಥ ನನ್ ಮಕ್ಕಳು ಸಾಹಸ ನಿನ್ಗೆ ಬೇಡ. ಬಾ ಬಾ ಬಾ.
ಗಿಣಿರಾಮ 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 ಗಿಣಿರಾಮ, ಮ್ಯಾಲ ಹೋದಲ್ಲ ಗಿಣಿರಾಮ, ನೀ ಮ್ಯಾಲ ಹೋದ ನನ್ಗತಿ ಏನ ಗಿಣಿರಾಮ?
ಹಾ, ನಿನ್ ಬಿಟ್ಟು ಬಿಡ್ತೀನಿ, ಹೊಟ್ಟೋಗಿ ಇವತ್ತು. ಹೋಗ, ಇನ್ನೊಂದ್ಸಲ ಈ ಕಡೆ ಕಾಲಿಟ್ರೆ ಹೊಡೆದು ಬಿಡ್ತೀನಿ ನನ್ನ ಮಗನೇ. ಹಾ, ಶಾಸ್ತ್ರ ಹೇಳ್ತಾರೆ ಶಾಸ್ತ್ರ.
ಎಲ್ಲಿ ಶಾಸ್ತ್ರದವನು ಗಿಣಿರಾಮ?
ಅಮ್ಮ, ನಿನ್ ಸೊಸೆ ನೋಡ್ಕೊಂಡು ಗಿಣಿ ಹಾರೋಯ್ತು, ಗಿಣಿ ನೋಡ್ಕೊಂಡು ಇವ್ ನೋಡೋದ.
ಅಯ್ಯಯ್ಯೋ.